ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೊಳ್ಳೋಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಹೊರಗಡೆ ಹೋಗಿ ತರುವಂಥ ಸಾಮಗ್ರಿಗಳೇನಿಲ್ಲ, ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಮಾಡ್ತಾ ಇದ್ದೀನಿ. ಮತ್ತು ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇಲ್ಲ ನಾನು ಒಂದು ಬಟ್ಲಾಗಷ್ಟ ಸಣ್ಣ ಅಕ್ಕಿಯನ್ನು ಎರಡು ಬಾರಿ ತೊಳೆದ್ಬಿಟ್ಟು ನಾಲ್ಕು ಅವರ ನೆನೆಸ್ಬಿಟ್ಟು ತೊಗೊಂಡ್ರಿ. ಇಲ್ಲ ನೀವು ಬೆಳಗ್ಗೆ ಮಾಡೋರಿದ್ರೆ ರಾತ್ರಿ ನೆನೆಸ್ಬಿಟ್ಟಾದ್ರೂ ತೊಗೊರಿ, ನಡೀತದೆ. ಆದಷ್ಟು ಉದುರು ಆಗಿರುವ ಅನ್ನ ಆಗ್ಬೇಕು ನೋಡ್ರಿ, ಆ ರೀತಿಯಾಗಿರುವ ಅಕ್ಕಿಯನ್ನು ತೊಗೊರಿ. ರೇಷನ್ ಅಕ್ಕಿ ತೊಗೊಂಡ್ರೆ ಏನಾಗ್ತದೆ, ಅದು ಜಿಗಟಾಗ್ತದೆ ರೀ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಅಕ್ಕಿ ಒಳಗಿನ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟನೆ ತೊಗೋಬೇಕ್ರಿ. ನೋಡಿ, ಅನ್ನ ಯಾವುದು ಅಕ್ಕಿಲೇ ಉದುರಾಗ್ತದಲ್ಲ ಆ ಅಕ್ಕಿಯನ್ನೇ ನೀವು ತೊಗೋರಿ. ಈಗ ನೋಡಿ, ಏನು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಯಾವ ಬಟ್ಲೆ ಅಕ್ಕಿ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀರು ಹಾಕ್ತೇನೆ. ಸಣ್ಣ ರವೆ ಇರ್ತದಲ್ಲ ಆ ರೀತಿ ತರಿ ತರಿಯಾಗಿಯೇ ಇದನ್ನು ರುಬ್ಕೊಂಡು ಬರ್ತೀನಿ ರೀ. ನೋಡಿ, ಫೈನ್ ಪೇಸ್ಟ್ ಮಾಡಬೇಡ್ರಿ, ಆ ರವೆ ಥರ ಹತ್ತಬೇಕು ಕೈಗೆ, ಆ ರೀತಿ ಗ್ರೈಂಡ್ ಮಾಡ್ಕೊರಿ. ನೋಡಿ, ನೀರನ್ನು ಹಾಕ್ತೇನೆ, ಮೊಸರಿನಲ್ಲಿ ಅಷ್ಟೇ ರುಬ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇರ್ಬೇಕ್ರಿ ಇದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇದಕ್ಕೆ ನಾನಿಲ್ಲಿ ಮೂರು ಸ್ಪೂನ್ ಆಗಷ್ಟು ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ನೀವು ಉಪ್ಪಿಟ್ಟು ರವೆಯನ್ನಾದ್ರೂ ಹಾಕ್ಬೋದು, ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆ ರವೆ ಆ ಹಿಟ್ಟಿನಲ್ಲಿ ಗಂಟ ಇರ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ರವೆ ನೆನೆಲಿರಿ, ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ಈಗ ಒಂದು ಒಗ್ಗರಣೆಯನ್ನು ಹಾಕೋತೀನಿ ರೀ. ಒಗ್ಗರಣೆಗೆ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಕರಿಬೇವು ಸೊಪ್ಪನ್ನು ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲಾಂದರೆ ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಆ ಹಿಟ್ಟಿನಲ್ಲಿನೂ ಹಾಕೋಬೋದು ರೀ. ಆದರೆ ಇದು ಫ್ರೈ ಆದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ ನಾನು ಇದರಲ್ಲೇ ಹಾಕಿದ್ದೀನಿ. ಈ ಒಗ್ಗರಣೆಯನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ, ಅನ್ಕತ್ಕ ಸೈಡಿಗೆ ಇಡ್ತೀನಿ. ನೋಡಿ, ಹತ್ತು ನಿಮಿಷ ಆಗಿದೆ ರೀ. ನೋಡಿ, ಇದೇಗಿನಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿದೆ. ಇದೇ ರೀತಿಯೇ ಇರ್ಬೇಕು ರೀ. ಇದಕ್ಕೆ ನೀರನ್ನು ಹಾಕಬೇಡ್ರಿ. ಇದಕ್ಕೆ ನಾನು ಸ್ವಲ್ಪ ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರ್ತದೆ. ಇನ್ನೊಂದು ಸ್ವಲ್ಪ ಜೀರಿಗೆ, ಒಂದು ಫೋರ್ ಟೀ ಸ್ಪೂನ್ಗಿಂತನೂ ಸ್ವಲ್ಪ ಜಾಸ್ತಿ ಹಾಕೀನಿ ರೀ, ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಹಾಕೀನಿ. ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ ರೀ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇದು ಮಿಕ್ಸ್ ಆಗಿದೆ. ಇಲ್ಲ ನಾನು ಲಾಸ್ಟಿಗೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಈನೋನ, ಇಲ್ಲ ಏನೋ ನಮ್ಗೆ ಬೇಡ, ಹೆಲ್ತಿಗೆ ಒಳ್ಳೆಯದಲ್ಲ ಅಂದ್ರೆ ನೀವು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿ ಅದ್ರ ಮೇಲೆ ನಿಂಬೆ ರಸ ಅನ್ನೋದನ್ನು ಹಾಕಿರಿ. ಈಗ ಈನೋ ಆ್ಯಕ್ಟಿವೇಟ್ ಆಗೋಕೆ ಇದ್ರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಈನೋ ಯಾವಾಗಲೂ ಲಾಸ್ಟಿಗೆ ಹಾಕಬೇಕು. ನೋಡಿ, ಈ ಈನೋನು ನೀಟಾಗಿ ಮಿಕ್ಸ್ ಆಗಿದೆ. ಈಗ ಸ್ಟೀಮ್ ಮಾಡ್ಕೊಳಕ್ಕೆ ನಾನಿಲ್ಲಿ ಕಡಾಯಲ್ಲಿ ನೀರನ್ನು ಹಾಕಿ ಚಾಣಿಯನ್ನು ಇಟ್ಟಿದ್ದೀನಿ ರೀ. ಇಲ್ಲ ನಿಮ್ಮ ಕಡೆ Dhokla ಪ್ಲೇಟ್ ಇದ್ದರೆ ನೀವು ಆ ರೀತಿಯೂ ಸ್ಟೀಮ್ ಮಾಡ್ಕೋರಿ.
ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ ಮತ್ತು ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೇನೆ. ಒಂದು ಸ್ವಲ್ಪನೇ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲ ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಇದನ್ನು ಸ್ಕಿಪ್ನ ಮಾಡ್ಬೋದು. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೆ ಒಂದು ಆರು ನಿಮಿಷ ಸ್ಟೀಮ್ ಮಾಡಿ ತಗೋರಿ. ಆರರಿಂದ ಎಂಟು ನಿಮಿಷ ಹತ್ಬೋದು ಅಷ್ಟೇ ರೀ. ನೋಡಿ, ನೀಟಾಗಿ ಸ್ಟೀಮ್ ಆಗೈತಿ ನೋಡಿರಿ. ಒಂದು ಸ್ವಲ್ಪನೂ ಏನೂ ಆಗ್ತಿಲ್ಲ, ಹಿಟ್ಟನ್ನು ಚೆನ್ನಾಗಿ ಬೇಯ್ದದ. ಒಂದು ಸ್ವಲ್ಪ ಆರಲಿ ರೀ. ಆರಿದ್ಮೇಲೆ ನಾನು ನಿಮಗೆ ತೆಗೆದು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಇನ್ನೊಂದು ಚೂರ ಬಿಸಿ ಅದ, ಸ್ವಲ್ಪ ಆರ್ಯದ ನೋಡಿರಿ. ಆ ಪ್ಲೇಟಿಗೂ ನಾನು ಎಣ್ಣೆ ಹಚ್ಕೊಂಡಿದ್ದೆ ರೀ, ಎಣ್ಣೆ ಹಚ್ಚಿನೇ ಇಟ್ಟಿದ್ದೆ ನೋಡಿರಿ. ಇದರಲ್ಲಿ ನಾನು ಏನು ಹೇಳಿದ್ದೀನಿ, ಎರಡು ಥರ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸಾಫ್ಟ್ ಬೇಕನ್ನೋರು ಈ ರೀತಿ ಮಾಡ್ಕೋಬೋದು, ಇಲ್ಲ ಕ್ರಿಸ್ಪಿ ಬೇಕನ್ನೋರು ಇನ್ನೊಂದು ಥರನೂ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವೆ ನೋಡಿರಿ. ನೋಡಿ, ಸಾಫ್ಟೂ ಇರ್ತಾವೆ. ಮಕ್ಕಳಿಗೆ ಈ ರೀತಿ ಮಾಡಿ ನೀವೇನು ಮಾಡ್ಬೋದು, ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದ. ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ಫರ್ಮೆಂಟೇಷನ್ ಏನೂ ಇಲ್ಲ. ರಾತ್ರಿ ಅಕ್ಕಿ ನೆನೆಸ್ಬಿಟ್ರು ನೀವು ಬೆಳಗ್ಗೆ ಗಡಿಬಿಡಿಯಲ್ಲೂ ಮಾಡ್ಕೋಬೋದು. ಈಗ ಈ ಒಗ್ಗರಣೆಯನ್ನು ಇದಕ್ಕೆ ಹಾಕೊಂಡ್ರಿ. ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಪ್ಲೇನ್ ತಿನ್ನೋದಕ್ಕಿಂತ. ನೋಡಿರಿ, ಒಗ್ಗರಣೆಯನ್ನು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಅಕ್ಕಿ ಮತ್ತು ರವೆ Dhokla ರೆಡಿ ಆಗ್ಯಾವ ರೀ. ಅದು ಇದು ಸಾಫ್ಟ್ ಬೇಕನ್ನೋರು, ಇನ್ನೊಂದು ನಮಗಿಲ್ಲ ಸಾಫ್ಟ್ ಇಷ್ಟ ಆಗಲ್ಲ, ಕ್ರಿಸ್ಪಿ ಬೇಕನ್ನೋರು ಏನು ಮಾಡ್ಬೋದು, ಏನು ಮಾಡಿ ಇನ್ನೊಂದು ಥರನೂ ಮಾಡಿ ತೋರಿಸ್ತೀನಿ. ಅವನ್ನ ಸಣ್ಣ ಸಣ್ಣ ಪೀಸ್ಗಳನ್ನ ಕಟ್ ಮಾಡ್ಕೋತೇನೆ ನೋಡಿ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿನೇ ಕಟ್. ನೋಡಿ, ಈಗ ಇದಕ್ಕೆ ಬಂದು ಒಗ್ಗರಣೆ ಹಾಕ್ಕೊಂಡ್ರಿ ನೋಡಿ, ಇಷ್ಟಿಷ್ಟು ಸಣ್ಣ ಸಣ್ಣ ಕ್ಯೂಬ್ಸ್ಗಳನ್ನಾಗೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಇನ್ನೊಂದು ಸ್ಪೂನಾಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿ ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ, ಅರ್ಧ ಸ್ಪೂನಾಗಷ್ಟು ಸಾಸಿವೆ, ಸಾಸಿವೆ ಜೀರಿಗೆ ಫ್ರೈ ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಅವಾಗ ಕಟ್ ಮಾಡಿಕೊಂಡಿರುವಂಥ ಪೀಸ್ಗಳನ್ನ ಹಾಕ್ತಾಯಿದ್ದೆ. ಈಗ ಇದನ್ನು ಹೈ ಫ್ಲೇಮ್ನಲ್ಲಿಟ್ಟನೆ ಏನು ಮಾಡ್ಬೇಕು ರೀ, ಫ್ರೈ ಮಾಡ್ಬೇಕು. ಅವಾಗ ಮೇಲಿನ ಲೇಯರ್ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟ್ ಇರ್ತದೆ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಗೆ ಸಾಫ್ಟ್ ಇಷ್ಟ ಇಲ್ಲ ಅನ್ನೋರು ಅದು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಸಣ್ಣ ಸ್ಪೂನ್ನೇ ಒಂದು ಸ್ಪೂನಾಗಷ್ಟು ಪಾವ್ ಭಾಜಿ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಆದ್ರೂ ಹಾಕ್ಬೋದು, ಅದು ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ. ಆ ಮಸಾಲೆ ಹಾಕಿನೂ ನೋಡಿ ಫ್ರೈ ಮಾಡಿ ತೊಗೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕ್ರಿಸ್ಪಿ ಬೇಕನ್ನೋರು ಈ ಥರನೂ ಮಾಡಿರಿ, ಅಥವಾ ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಹಾಕಿ ಕೊಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಬಂದವ. ಈಗ ಸರ್ವ್ ಮಾಡಿ ನಾನು ತೋರಿಸ್ತೀನಿ ನೋಡಿರಿ ನಾನು. ನೋಡಿ, ಒಂದೇ ಹಿಟ್ಟಿನಿಂದ ಎರಡು ಥರದ ಬೆಳಗಿನ ತಿಂಡಿ ರೆಡಿ ಆಗ್ಯಾವ ರೀ. ಕಡಿಮೆ ಸಮಯದಲ್ಲಿನೂ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿ ಖಂಡಿತ ನಾವು ಟ್ರೈ ಮಾಡಿ ನೋಡಿರಿ. ಕಾಯಿ ಚಟ್ನಿ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ್ ರೀ. ಇಲ್ಲ ಆ ಥರ ಮಾಡಿ ನೀವು ಮಕ್ಕಳಿಗೆ ಸಾಸ್ ಜೊತೆನೂ ಕೊಡ್ಬೋದು, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೋಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಟೇಸ್ಟಿಯಾಗಿ ಬಂದವು.
ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಕಡಿಮೆ ಎಣ್ಣೆ ಬಳಸಿ ಮಾಡಿದ್ವಿ. ನೋಡಿ, ಈ ಅಕ್ಕಿಯಿಂದ ಮಾಡಿರೋ Dhokla ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನೀವು ಏನಾದರೂ ನನಗೆ ಸಲಹೆಗಳನ್ನು ಕೊಡೋರಿದ್ರೂ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.